ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಒಂದು ಕುಟುಂಬಕ್ಕೆ 4 ಎಕರೆ 38 ಗುಂಟೆ ಜಮೀನು ಮಂಜೂರು ಮಾಡಬಹುದೆಂಬ ಕಾನೂನು ಅರಿವಿದ್ದರೂ ದಿನಾಂಕ 23-5-25ರಂದು ಐಬಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಖಾತೆದಾರರಿಗೆ ಜಮೀನು ಮಂಜೂರು ಮಾಡಬಾರದಾಗಿ ತಹಸೀಲ್ದಾರ್ ಅವರಿಗೆ ಬಾಣ ಬಿಡುವಂತೆ ಶಾಸಕರು ಹೇಳಿದ್ದಾರೆ. ಈ ಹೇಳಿಕೆ ಸಣ್ಣ ಮತ್ತು ಅತಿ ಸಣ್ಣ ರೈತ ವಿರೋಧಿಯಾದ ಹೇಳಿಕೆಯಾಗಿರುತ್ತದೆ. ಶಾಸಕರ ಈ ಹೇಳಿಕೆಯನ್ನು ನಮ್ಮ ರೈತ ಸಂಘ ಬಲವಾಗಿ ಖಂಡಿಸುತ್ತದೆ. ಶಾಸಕರು ತಮ್ಮ ಹೇಳಿಕೆಯನ್ನು ಕೂಡಲೇ ವಾಪಸ್ ಪಡೆಯುವಂತೆ ಈ ಮೂಲಕ ಆಗ್ರಹಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಗಳ ಮೂಲಕ ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಎಂಬಿ ಮಂಜಪ್ಪ ಹಿರೇನಲ್ಲೂರು, ಗೂರಲಕೆರೆ ಚಂದ್ರಪ್ಪ, ರಾಜು ತೊರಗೋಡು, ಆಲಳ್ಳಿ ದೇವು, ಕನ್ನಪ್ಪ ಹೊಸಕೊಪ್ಪ, ಕೆಟಿ ರಮೇಶ್ ಐಗಿನಬೈಲು, ಜಯಲಕ್ಷ್ಮಿ ನೀರದ್ರವಳ್ಳಿ, ಬೇಬಿ ಗೋಳ್ಗೋಡು, ಶಿಲ್ಪಾ ಏಳಿ ಮುಂತಾದವರಿದ್ದರು.
ಅಂದ್ರೆ ರೈತರು ನಾವು ಶಾಸಕರು ಅಧಿಕಾರಿ ಹತ್ರ ಹೋರಾಟ ಕೇಳಿದೆವು, ಆ ಕಡೆಯಿಂದ ಇವ್ರು ನಮಗೆ ಬಾಣ ಬಿಡ್ತಾ ಇದ್ದಾರೆ. ಬಾಣ ಬಿಡೋ ಪ್ರಯೋಗ ಮಾಡಿದ್ರೆ ನಾವು ಇದನ್ನ ಓಟ್ ಕೊಡ್ತಾರೋ ಏನೂ ಇಲ್ಲ, ಎರಡನೇ ಕೆಲಸ ಚಾಲೂ ಮಾಡ್ಬಿಡ್ತೀವಿ ನಾವು. ದಯಮಾಡಿ ಕಾಗೋಡು ತಿಮ್ಮಪ್ಪನವರು ಅಸಹಾಯಕ ಕುಟುಂಬ ಯಾವುದು ಕೂಲಿ ಕಾರ್ಮಿಕರಾಗ್ಬೋದು, ರೈತರಾಗ್ಬೋದು, ಇವರೆಲ್ಲ ಭೂಮಿ ಹೊಂದಿ ಆರ್ಥಿಕವಾಗಿ ಪ್ರಬಲ ಆದ್ರೆ ಉನ್ನತ ವರ್ಗದ ತರನೇ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ, ಅವರು ಡಾಕ್ಟರ್ ಮಾಡ್ತಾರೆ ಅಥವಾ ಫಾರಿನ್ ಹೋಗ್ತಾರೆ, ಹಣಕಾಸನ್ನ ಗಳಿಸ್ತಾರೆ ಅನ್ನೋ ಒಂದು ತಲೆಗೆ ಇಟ್ಕೊಂಡು ಭಾರಿ ಆತ್ಮೀಯತೆಯಿಂದ ಹುಡುಕಿ ಹುಡುಕಿ ಭೂಮಿ ಕೊಟ್ಟಾರೆ ಅಂದ್ರೆ ಕಾಗೋಡು ತಿಮ್ಮಪ್ಪ ಒಬ್ಬನೇ, ಒಬ್ರೇ. ಈ ಮಾಜಿ ಶಾಸಕರು ಹಾಲಿ ಶಾಸಕರಿಗೆ ನನ್ನ ಲೆಕ್ಕ ಜಮೀನ್ ಕೊಡೋದು ರೈತರಿಗೆ ಅಂದ್ರೆ ಹೊಟ್ಟೆಗೂರಿ. ಯಾಕೆ ಹೊಟ್ಟೆಗೂರಿ ಅಂದ್ರೆ ಅನಾವಶ್ಯಕವಾಗಿ 1 ಎಕರೆ ಕೊಟ್ರೆ 25 ಲಕ್ಷ ಸಿಗ್ತೈತಲ್ಲಪ್ಪ ಇವರಿಗೆ, ಯಾಕೆ ಕೊಡ್ಬೇಕು ಇವ್ರಿಗೆ? ರೈತರನ್ನ ರೈತರು ಮೇಲ್ಮಟ್ಟಕ್ಕೆ ಬಂದಂಗೆ ನಮ್ಮನ್ನು ತುಳಿತಾರೆ ಅಂತ ಇವರಿಗೆ. ಇಷ್ಟು ಹೊಟ್ಟೆಗುರಿ ಇಟ್ಕೊಂಡು ಯಾಕ್ರಿ ಶಾಸಕರಾಗಬೇಕು? ಒಬ್ಬ ಶಾಸಕರಾದರೂ ಅಸಹಾಯಕ ಕುಟುಂಬ ಕೊಟ್ಟು ನಾ ಮೇಲೆತ್ನಿ ಅನ್ನೋ ಒಂದು ಮನೋಭಾವನೆ ಇರ್ಬೇಕು. ಅದು ಬಿಟ್ಟು ಐಬಿ ಒಳಗೆ ಶಾಸಕ ತಹಸೀಲ್ದಾರಿಗೆ ಕಾನೂನು ಬಾಣ ಬಿಡ್ರಿ, ಖಾತೆದಾರಿ ಕೊಡ್ಬೇಡ್ರಿ. ಅಲ್ಲಪ್ಪ, ಈಗ ಒಬ್ಬ ತಂದೆ ಜೊತೆ ಮಕ್ಳು ಇರ್ತಾರೆ, ಒಂದೊಂದು ಎಕರೆ ಖಾತೆ ಭೂಮಿ ಇರ್ತೈತಿ, ಖಾತೆದಾರಿ ಕೊಡ್ಬೇಡ್ರಿ ಅಂದ್ರೆ 4 ಎಕರೆ 38 ಗುಂಟೆ ಕೊಡ್ಬೇಕು ಅನ್ನೋದೇ ಕಾನೂನಿಗೆ ಐತಲ್ಲ ಸರ್ಕಾರಿ ಭೂಮಿನ. ಅವನು ಆರ್ಥಿಕವಾಗಿ ಬದುಕಬೇಕಂದ್ರೆ 4 ಎಕರೆ 38 ಗುಂಟೆ ಬೇಕಂತಾನೆ ಸರ್ಕಾರ ಒಂದು ಕಾನೂನನ್ನ ತಿದ್ದುಪಡಿ ಮಾಡೈತಿ. ಖಾತೆಯಲ್ಲಿ ಕೊಡ್ಬೇಡ್ರಿ ಅಂದ ತಕ್ಷಣನೇ ತಹಸೀಲ್ದಾರರು AC ಅವರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಏ ನೋಡಪ್ಪ ನಿಮ್ ಶಾಸಕರು ಹೇಳ್ಯಾರೆ ನಿಮಗೆ ಖಾತೆ ಐತಿ ನಾವು ಕೊಡಕ್ ಬರೋದಲ್ಲ. ಇವನ್ ಏನ್ ಮಾಡ್ತಾನೆ ರೈತ ಹೆದರ್ಕಿಂದು, ಸರ್ ಏನಾರು ಒಂದ್ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಮಾಡ್ತೀನಿ, ನನಗೇನಾದ್ರು ಮಾಡ್ಕೊಡ್ರಿ ಸರ್ ಅಂತ ಹೋಗ್ತಾನೆ. ಅವ ಆಗ ಏನ್ ಮಾಡ್ತಾನೆ ಗೊತ್ತಾ, 4 ಎಕರೆ 38 ಗುಂಟೆ ಆರಾಮ್ ಕೊಡ್ಬೋದು, ಸುಮ್ಮನೆ ನಾ ಕೊಡ್ತೀನಿ ಅಂತ ರೈಟ್ ಮಾರ್ಕ್ ಹಾಕ್ತಾನೆ.
ಈಗಲೇ ಕೆಲವೊಂದು ಕಾನೂನನ್ನ ಇಟ್ಕೊಂಡು ಅವ್ರನ್ನ ನಮ್ಮನ್ನ ಚಕ್ರ ಸುಲಿತಾ ಇದ್ದಾರೆ ಅಧಿಕಾರಿ ವರ್ಗ. ಇನ್ನೂ ಶಾಸಕರಾದರೆ ಈ ತರ ಎಲ್ಲ ಹೇಳಿಕೆ ಕೊಟ್ಬಿಟ್ರೆ ಇದೇನು ಹೇಳಿಕೆ ಅಂತಾರ ಅಥವಾ ಕುಸ್ತಿ ಅಂತಾರ? ರೈತರ ಮೇಲೆ ಪ್ರೀತಿ ಇಟ್ಕೊಂಡು ಮಾಡಬೇಕು. ಅತಿ ಹೆಚ್ಚು ಕೂಲಿ ಕಾರ್ಮಿಕರು ರೈತರೇ ಶಾಸಕರು ಮಾಡೋದು. ಇಲ್ಲಿ ಅಧಿಕಾರಿಗಳಲ್ಲ, ಅಧಿಕಾರಿ ಓಟು ಅವ್ರವ್ರ ಊರಿನಾಗ ಇದಾವೆ. ಅದಾ ಅಧಿಕಾರಿ ಮೇಲೆ ಹೊತ್ಕೊಂಡು ನಮ್ಮ ರೈತರನ್ನ ಹೀನಾಯ ಕಂಡು ಈ ತರ ಮಾಡೋದು ನಮಗೆ ರೈತ ಸಂಘ ಬಲವಾಗಿ ಖಂಡಿಸ್ತೈತಿ. ಮುಂದಿನ ದಿನದಾಗೆ ಇವರು ಈ ಹೇಳಿಕೆಯನ್ನ 4.75 ಎಕರೆ ಕೊಡಕ್ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ಹೇಳಿಕೆ ಕೊಡ್ಬೇಕು. ಒಂದು, ಇವ್ರು ಈ ತರ ಹೇಳಿಕೆ ಕೊಡ್ತಾರಲ್ಲ, ಒಂದು ಬಾರಿ ಶಾಸಕರಾದರು ಎರಡನೇ ಬಾರಿ ಆಗದೆ ಬೇಡ ಅಂತ ವಿಧಾನಸೌಧದಾಗ ಹೋರಾಟ ಮಾಡ್ಬೇಕು ಇವರು. ಇವ್ರ ಅಪ್ಪಗೆ ಜಮೀನ್ ಐತಿ ಮಗು ಕೊಡ್ಬೇಡ್ರಿ, ಮಗುಗೈತಿ ಮೊಮ್ಮಗು ಕೊಡ್ಬೇಡ್ರಿ ಅಂತ ಹೇಳಕ್ಕೆ ನಾವು 50, 53, 57 ಅರ್ಜಿ ಕೊಡ್ಬೇಕಾದ್ರೆ ತೋಟನೋ ಭತ್ತನೋ ಬೆಳೆದಿರೋ ಜಮೀನಿಗೆ ಕೊಡೋದು ನಾನು. ಈಗ ಅಲ್ಲಿ ಯಾವ್ದೋ ಗೋಮಳ ಐತೆ ಅಂತ ಹೋಗಿ ಅರ್ಜಿ ಕೊಡೋದಲ್ಲ. ದಯಮಾಡಿ ಶಾಸಕರ ಮೇಲೆ ನಮಗೆ ಭಾರಿ ಪ್ರೀತಿ ಐತಿ. ಶಾಸಕರು ರೈತರ ಪರವಾಗಿದ್ರೆ ಮಾತ್ರ ಪ್ರೀತಿ ಐತಿ. ಪ್ರೀತಿ ಅಂದ್ರೆ ಹಂಗೆ ಬರೋದಲ್ಲ, ರೈತರಿಗೆ ವಿರೋಧ ಮಾಡಿದ್ರೆ ನಮಗೆ ಪ್ರೀತಿ ಬರೋದಲ್ಲ. ದಯಮಾಡಿ ಶಾಸಕರು ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಮತ್ತೆ ಮುಂದಿನ ದಿನದಾಗೆ ಇಂಥ ಹೇಳಿಕೆನ ರೈತರ ವಿರುದ್ಧ ಕೊಡಬಾರ್ದು ಅನ್ನೋದ್ರ ಬಗ್ಗೆ ನಾವು ಖಂಡಿಸ್ತೀವಿ ಮತ್ತೆ ಅವ್ರ ಗಮನಕ್ಕೆ ತರ್ತಾ ಇದ್ವು. ದಯಮಾಡಿ ನಮ್ಮ ಹಿರಿಯ ನಾಯಕರಾದ ಕನ್ನಪ್ಪನವರು ನಾಲ್ಕು ಮಾತಾಡ್ಲಿ ಅಂತೇಳಿ ಆ ಕಾನೂನನ್ನ ಇಟ್ಟುಕೊಂಡು ನಮ್ಮ ಸಾಮಾನ್ಯ ಕೂಲಿ ಕಾರ್ಮಿಕರು, ಮುಗ್ಧ ಜನ, ರೈತರನ್ನ ತುಳಿತಾರೆ. ನಾಳೆ ಬಾ, ನಾಳೆ ಬಾ, ನಾಳೆ ಬಾ ಅಂತ ಹೇಳಿ ತಡೆ ಮಾಡೋದು. ಇದು ಎಂತಕ್ಕೆ? ದುಡ್ಡನ್ನ ಇಟ್ಟರೆ ಮಾತ್ರ ಸೈನ್ ಹಾಕೋದು. ದುಡ್ಡು ಇಡಲ್ಲ ಅಂದ್ರೆ ನಾವು ಹಾಕಿರೋ ಫೈಲಿಗೆ ಒಂದು 10 ರೆಕಾರ್ಡ್ಸ್ ಇರ್ತಾವಲ್ಲ, ಅದ್ರಾಗ ಒಂದು ರೆಕಾರ್ಡಿಂಗ್ ಫೈಲ್ ತೆಗೆದು ಹೋಗಾಸಿ ಮೇಲಧಿಕಾರಿ ಕಳ್ಸೋದು. ಅವನು ನಿಮ್ಮ ರೆಕಾರ್ಡಿಂಗ್ ದಾಖಲಾತಿ ಇಲ್ಲ ಅಂತ ಹೇಳಿ ಪೆಂಡಿಂಗ್ ಇಡೋದು. ಇಂಥ ಘಟನೆಗಳು ನನಗೆ 2-3 ಕಣ್ಣಿಗೆ ಕಂಡವು. ದಯಮಾಡಿ ಮುಂದಿನ ದಿನ ಸರ್ಕಾರ ಕೊಟ್ಟಿರೋ ಕಾನೂನನ್ನ ದೇವ್ರ ದೃಷ್ಟಿಯಿಂದ ಕೆಲಸ ಮಾಡ್ಬೇಕೆ ಬಿಟ್ರೆ, ಇವರು ಹೆರಾಸ್ಮೆಂಟ್ ಮಾಡಿ ದುಡ್ಡು ಎತ್ತಂತ ಕೆಲಸ ಏನಾದ್ರು ಮಾಡಿದ್ರೆ ನಾವು ಮಂಜಪ್ಪ ವಿತ್ ನಮ್ಮ ಸಂಘಟನೆ ಪೀಸ್ ಪೀಸ್ ಇರ್ಬೋದು ಸಂಘಟನೆ, ಸಮಸ್ಯೆ ಬಂದ ಅಷ್ಟು ಒಟ್ಟಾಗಿ ಆ ಅಂತ ಅಧಿಕಾರಿಗಳನ್ನ ತಂದು ಬಯಲ ನಿಲ್ಸ್ಬಿಡ್ತೀವಿ ನಾವು. ದಯಮಾಡಿ ಎಚ್ಚರಿಕೆಯಿಂದ ಸಾಗರ ತಾಲೂಕು ಅಧಿಕಾರಿಗಳು ಕೆಲಸ ಮಾಡಬೇಕು. ಅವರಿಗೆ ಸಾಕು ಸಂಬಳ ಕೊಟ್ಟಿರ್ತೈತಿ, ಮತ್ತೆ ಹೆರಾಸ್ಮೆಂಟ್ ಮಾಡೋದು, ಇನ್ನೂ ಹೆರಾಸ್ಮೆಂಟ್ ಮಾಡೋ ಇಲಾಖೆಗಳು ಇದವು. ಅವನ ಮುಂದಿನ ದಿನದಾಗ ನಾವು ಬಹಿರಂಗ ಪಡಿಸ್ಕೊಂಡು ದುಡ್ಡು ಕೊಟ್ರೆ ಮಾತ್ರ ಕೆಲಸ, ದುಡ್ಡು ಕೊಡಲ್ಲ ಅಂದ್ರೆ ಕೇಸ್ ವರ್ಕರ್ಗಳೇ ಕಟ್ ಮಾಡಿಬಿಡ್ತಾರೆ. ಹಂಗಾಗಿ ಸರ್ಕಾರದ ಕಾನೂನುಗಳನ್ನ ದೇವ್ರ ತರ ಪಾಲಿಸ್ಬೇಕು. ದಯಮಾಡಿ ಅಧಿಕಾರಿ ವರ್ಗಕ್ಕೂ ಒಂದು ಎಚ್ಚರಿಕೆ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಶಾಸಕರು ಒಬ್ಬರೇ ಅಲ್ಲ, ಶಾಸಕರು ಐಬೇಗೆ ನಿಮ್ಮನ್ನ ಟ್ರೀಟ್ಮೆಂಟ್ ಮಾಡ್ಬೋದು, ನಾವು ಪಬ್ಲಿಕ್ ಆಗಿ ಟ್ರೀಟ್ಮೆಂಟ್ ಮಾಡ್ತೀವಿ ನಿಮ್ಮನ್ನ. ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಕೇಸ್ ವರ್ಕರ್ಗಳು ಅಂತೇಳಿ ನಾನು ಇವತ್ತಿನ ಮಾಧ್ಯಮದಾಗ ಒಂದು ಸೂಕ್ಷ್ಮ ಅವರಿಗೆ ಕೊಟ್ಟಿರ್ತೀನಿ. ದಯಮಾಡಿ ಇಷ್ಟು ಹೇಳಿ ನಮ್ಮ ಮಾತುಗಳು.
ಬೀಳುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ನನಗೆ ಖಾತಿದ್ದರಿಗೆ ಕೊಡಬೇಡ ಅಂತಾರೆ. ಇವರಿಗೆ ಶಾಸಕರಿಗೆ ಇಲ್ಲಿ ಮನೆ ಇದ್ದವು, ಶಿವಮೊಗ್ಗದಾಗೂ ಮನೆ, ಬೇಳೂರಾಗೂ ಮನೆ, ಎಲ್ಲೆಲ್ಲಿ ಮನೆ, ಅವರಿಗೂ ಒಂದೊಂದೇ ಇರ್ಬೇಕಲ್ಲ. ಅಪ್ಪ ಕಾಗೆ ಇದ್ರೆ ಮಗ ಹಾಕ್ಬೇಕು ಅವನಿಗೆ. ಹಂಗಾಗಿ ಆ ಕಾನೂನು ಮಾಡ್ಬೇಕು ಇವರು. ಇವ್ರಿಗೆ ಆಯ್ಕೆಯಾಗಿ ಹೋಗಿ 5 ವರ್ಷ ನಮ್ಮನ್ನು ಯಾರು ಮಾತಾಡ್ಸಕ್ಕಲ್ಲ ಅಂತೇಳಿ ಬಾಣ ಬಿಡ್ತು ಅಂತ ಹೇಳಿದ್ರೆ, ಬಾಣ ಇದು ಯಾರ ತರ ಬಾಣ, ಯಾರಿಗೆ ಪ್ರೇಮದ ಬಾಣನೋ ಈ ಬಾಣನೋ ಅನ್ನೋದೇ ನಮಗೆ ಅರ್ಥ ಆಗಲ್ಲ. ಇದು ನಾವು ಹೇಳ್ಬೇಕಾಗತ್ತೆ. ಅಂದ್ರೆ ಇದು ಯಾರಿಗೆ ಪ್ರೇಮದ ಬಾಣನ ಅಥವಾ ಯಾವ ಬಾಣ ಅನ್ನೋದು ಅವರೇ ಹೇಳ್ಬೇಕು. ಇನ್ನೊಂದ್ಸಲ ಅವರು ಹೇಳಿ, ಐ ಬೇಗ ಹೇಳಿ, ಇದೇ ಬಾಣ ಬಿಡ್ತು ಹಂಗೆ ಅಂತಂದ್ರೆ ಹಳ್ಳಿಗೆ ಬಂದು ಹೇಳಿ, ನೀವು ಹಳ್ಳಿಯಲ್ಲಿ ಬಂದು ಬಗರುಕುಂ ಎಲ್ಲೆಲ್ಲಿ ಐತೆ ಅಲ್ಲಿ ಬಂದು ಹೇಳಿ. ಅವ್ರಿಗೆ ಏನ್ ಶಾಸ್ತ್ರಿ ಮಾಡಿ ಕಳಿಸ್ತಾರೆ ಕಳಿಸ್ತಾರೆ. ಇಲ್ಲೇ ನಾಲ್ಕು ಗೋಡೆ ಮುಂದೆ ಅಧಿಕಾರಿಗಳ ಮಧ್ಯೆ ನಿಂತ್ಕೊಂಡು ಮಾತಾಡ್ದಂಗೆಲ್ಲ ಜನರ ಮಧ್ಯೆ ಮಾತಾಡ್ಲಿ. ಆ ದೃಷ್ಟಿಯಿಂದ ಇದನ್ನ ನಾವು ರೈತ ಸಂಘದಿಂದ ಖಂಡಿಸ್ತೀವಿ. ಇದೇ ತರ ಹೇಳಿಕೆ ಕೊಟ್ರೆ ಇವರಿಗೆ 5 ವರ್ಷನೇ ಸಹಿ, ಮತ್ತೆ ಗೆಲ್ಲಕ್ಕಾಗೋದಿಲ್ಲ. ಮತ್ತೆ ನಾವು ರೈತರು ಸಾಯತನಕ ರೈತರಾಗೇ ಇರ್ತೀವಿ. ಈ ಮುಖ್ಯಮಂತ್ರಿ ಚಂದ್ರು ಇದ್ದಂಗೆ ನಾವು ಸಾಯದಾಗ ಅವನು ಚಂದ್ರನೇ, ಮುಖ್ಯಮಂತ್ರಿ ಚಂದ್ರ ಅವನು. ಹಂಗೆ ನಾವು ಸಾಯತನಕ ರೈತರೇ ನಾವು. ಆ ದೃಷ್ಟಿಯಿಂದ ಈ ಥರದಲ್ಲೆಲ್ಲ ಈಗೆಲ್ಲ ನಮ್ಗೆ ಹೆದರ ಅವಶ್ಯಕತೆ ಇಲ್ಲ. ನಮಗೆ ಶಾಸಕ ಆಗ್ಬೋದು, ಮಂತ್ರಿ ಆಗ್ಬೋದು, ಯಾರಾದ್ರೂ ಸಹಿಯೇ. ನಾವು ಅವ್ರ ಮೇಲೆ ಇದ್ರಾಗ ಬದುಕೋದಿಲ್ಲ. ನಾವೇನಾದ್ರು ಅವ್ರ ಹತ್ರ ಕೆಲಸ ಕೊಡಿಸ್ರಿ, ಮತ್ತೊಂದಾಗಿ ಸುಳ್ಳು ಬದ್ದ ಹೇಳಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ಆಗ ನಾವು ಯಾರಿಗೂ ದುಡ್ಡು ಕೊಡೋದು, ನಮ್ಮ ಕೆಲಸ ಆಗದೆ ಹೋದ್ಬಿಟ್ಟಿಲ್ಲ. ದುಡ್ಡು ಕೊಟ್ಟು ಯಾವ ಅಧಿಕಾರಿ ಹತ್ರನೂ ಕೆಲಸ ಮಾಡೋಕೆ ರೆಡಿ ಇರಲ್ಲ ನಾವು. ಆ ದೃಷ್ಟಿಯಿಂದ ನಾವು ಇದನ್ನ ಹೋರಾಟ ಮಾಡ್ತೀವಿ, ಇದನ್ನು ಖಂಡಿಸ್ತೀವಿ. ಹಂಗಾಗಿ ಇವರಿಗೆ ಈ ಎರಡು ಥರ ಈ ಶಾಸಕರಿಗೆ ಏನಂತಂದ್ರೆ ಈ ಇದರ ಮನೆಗಳನ್ನ ಇದನ್ನು ಅಸೆಂಬ್ಲಿಯಾಗ ನೀವು ಪತ್ರಿಕೆ ಇದನ್ನು ಬರೀದೆ ಹಿಂಗೆ ಹೇಳ್ತಾರೆ ರೈತರು ಅಂತೇಳಿ. ಆ ದೃಷ್ಟಿಯಿಂದ ಇದನ್ನು ಖಂಡನೆ ಮಾಡಿ ಖಂಡಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತು.
ನಮ್ಮ ಶಾಸಕರು ನಮ್ಮ ರೈತರ ಪರವಾಗಿರಬೇಕಾಗಿತ್ತು. ಅವ್ರು ಯಾಕೆ ಒಂದು ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ ಅಂತ ನನಗೆ ಅದನ್ನು ಅರ್ಥ ಆಗಲ್ಲ, ಅಥವಾ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅಂತಲೂ ಅರ್ಥ ಆಗಲ್ಲ. ಬಗರುಕುಂ ಸಾಗುವಳಿದಾರರಿಗೆ ಬಗರುಕುಮನ್ನು ಮಂಜೂರು ಮಾಡಬೇಕಾದ್ರೆ ಸರ್ಕಾರದ ಒಂದು ಆದೇಶ ಇದೆ. 3 ಎಕರೆ 38 ಗುಂಟೆಯನ್ನು, 4 ಎಕರೆ ಅಲ್ವಾ?
4 ಎಕರೆ. 4 ಎಕರೆ 38.
4 ಎಕರೆಯನ್ನು ಒಳಗಿರೋರಿಗೆ ಬಗರುಕುಂ ಮಂಜೂರು ಮಾಡಬೇಕು ಅಂತ ಸರ್ಕಾರ ಹೇಳಿ, ಇವರು ನಮ್ಮ ಶಾಸಕರು ನಮ್ಮ ಹತ್ರ ಓಟ್ ತಗೊಂಡು ಗೆದ್ದು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಪರವಾಗಿರ್ಬೇಕು, ರೈತರ ಪರವಾಗಿರ್ಬೇಕು. ಇವತ್ತು ಯಾವುದೇ ಸರ್ಕಾರ ಬಂದ್ರೂ ಏನು ಹೇಳುತ್ತೆ? ಮೊದಲನೇದಾಗಿ ಈ ದೇಶದಲ್ಲಿ ಕೊಡುಗೆ ಇರೋದು ರೈತರದ್ದು ಅಂತ ಹೇಳುತ್ತೆ, ಮತ್ತು ಸೈನಿಕರದ್ದು ಅಂತ ಹೇಳುತ್ತೆ. ರೈತರು ಬೆನ್ನೆಲುಬು ಅಂತ ಹೊಗಳಿ ನಮಗೆ ಕಿರೀಟ ಹಾಕ್ತಾರೆ. ಮಾಡೋದೆಲ್ಲ ಎಲ್ಲ ಸರ್ಕಾರನೂ ಅಷ್ಟೇ, ಕಾಂಗ್ರೆಸ್ಸು, BJP, JDS ಅದೆಲ್ಲ ಹೊರತುಪಡಿಸಿಲ್ಲ, ಅವರೆಲ್ಲರೂ ರೈತರು ಮರೆತು ಬಿಡ್ತಾರೆ.
ಅದನ್ನು ಬಿಡಬೇಕು. ನಮ್ಮ ನಾಯಕರು ಅಂತ ಅವ್ರಿಗೆ ಒಪ್ಕೊಂತೀವಿ, ಅವ್ರಿಗೆ ಗೌರವ ಕೊಡ್ತೀವಿ. ನಮ್ಮ MLAಗಳಿಗೆ ಅವರು ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನು ರೈತರ ವಿರುದ್ಧವಾಗಿ ಕೊಡೋದನ್ನು ನಿಲ್ಲಿಸಬೇಕು.
ಬಾಣ ಬಿಡ್ತೀನಿ ಅಂತ.
ಮತ್ತು ಇದನ್ನು ಅವರು ಸರಿಪಡಿಸಬೇಕು. ಯಾವ ಕಾರಣ ಕೇಳಿದ್ರೆ ನಂಗೆ ಗೊತ್ತಿಲ್ಲ. ಈ ಖಾತೆದಾರ ಇರೋರಿಗೆ ಜಮೀನನ್ನು ಕೊಡೋದು ಬೇಡ, ಬೇರೆ ಯಾವ ಕಾರಣ ಕೇಳ್ತಾರೆ ಗೊತ್ತಿಲ್ಲ. ಅದನ್ನು ಬಿಟ್ಟು ಇನ್ನು ಮುಂದೆ ಕೊಡಿ ಅಂತ ಹೇಳೋದು ನಾವು ಕಲ್ತ್ಕೊಳ್ಬೇಕು. ಇಲ್ಲಾಂದ್ರೆ ನಾವು ಅವ್ರ ವಿರುದ್ಧ ನಿಲ್ಬೇಕಾಗತ್ತೆ. ವರ್ಷಕ್ಕೆ 5 ವರ್ಷ ಭಾರಿ ದಿವಸ ಅಲ್ಲ, ಸ್ವಲ್ಪ ದಿವಸದಲ್ಲಿ ಕಳೆದೋಗುತ್ತೆ, ಮತ್ತೆ ಬರುತ್ತೆ 5 ವರ್ಷ. ಅವತ್ತು ನಾವು ವಿರುದ್ಧ ನಿಲ್ಬೇಕಾಗುತ್ತೆ ಅಂತ ಹೇಳ್ತೀವಿ.